ಭೀಮನ ಅಮಾವಾಸ್ಯೆ ದಿನ ದೆವ್ವಗಳ ಹಟ್ಟಹಾಸಕ್ಕೆ ಬ್ರೇಕ್ ಹಾಕಿದ ಅಗೋರಿ ಚಂದ್ರನಾಥ್ ಶ್ರೀ ಬೇತಾಳ ಮಹಾಶಕ್ತಿ ಪೀಠದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಸಾಕ್ಷಿಯಾದ ನೂರಾರು ಭಕ್ತಾದಿಗಳು ಭಾನುವಾರದಂದು ಭೀಮನ ಅಮಾವಾಸ್ಯೆ ಮತ್ತು ಪುಷ್ಯಮಿ ಒಟ್ಟಿಗೆ ಬಂದಿದ್ದು ಐವತ್ತು ವರ್ಷಗಳಿಗೆ ಒಮ್ಮೆ ಬರುವ ಈ ವಿಶೇಷ ಅಮಾವಾಸ್ಯ ದಿನ ಶ್ರೀ ಬೇತಾಳ ಮಹಾಶಕ್ತಿ ಪೀಠದಲ್ಲಿ ವಿಶೇಷ ಹೋಮ ಅವನ ಮತ್ತು ಪೂಜಾ ಕಾರ್ಯಕ್ರಮಗಳನ್ನ ಅಗೋರಿ ಚಂದ್ರನಾಥ್ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಓಂ ಶ್ರೀ ರುದ್ರ ಭದ್ರಕಾಳಿ ಬೇತಾಳ ಪ್ರತ್ಯಂಗಿರ ಕಾಟೇರಮ್ಮ ಕಾಳಭೈರವ ನಾಗಮ್ಮ ವಿಷ್ಣುಮೋಯ ಕರಿಕುಟ್ಟಿ ಜಾತಾ ದೇವರುಗಳಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನ ನೆರವೇರಿಸಲಾಯಿತು ಇನ್ನು ಈ ಅಮಾವಾಸ್ಯ ದಿನ ಹಲವು ಭಕ್ತರಿಗೆ ಆತ್ಮ ಮತ್ತು ದೇವಗಳಿಂದ ಅಗೋರಿ ಚಂದ್ರನಾಥ್ ರವರು ವಿಮುಕ್ತಿ ನೀಡಿದರು ಇನ್ನು ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಅಮ್ಮನ ದರ್ಶನ ಪಡೆದು ಕೃಪೆಗೆ ಪಾತ್ರರಾದರು ಮತ್ತು ಭಕ್ತಾದಿಗಳಿಗೆ ದೇವಸ್ಥಾನದ ವತಿಯಿಂದ ವಿಶೇಷ ಪ್ರಸಾದ ವಿನಿಯೋಗ ನಡೆಯಿತು ನೆಕ್ಸ್ಟ್ <Tribus> ಇವರು um

ಕಲ್ಸಿದ್ರೆ ನೀವು ತೊಂದ್ರೆ ಅವಮಾನ ಅವಮಾನ అవమాను వచ్చేటందు అవునా యువత వచ్చేటవా వస్తా ఉంటా దీని యువత వచ్చావా చేస్తారు వాళ్ళ